ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ವಕ್ತಾರೆ RadhikaKhera ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮುತ್ಯ ಮಲ್ಲಿಕಾರ್ಜುನ್ ಖರ್ಗೆಗೆ ಪತ್ರ ಬರೆದು ನಾನು ಕಾಂಗ್ರೆಸ್ ಪಕ್ಷವನ್ನು ತೊರಿತಾ ಇದ್ದೀನಿ ಅಂತ ತಿಳಿಸಿದ್ದಾರೆ. ಕಾರಣ ಏನು? ಕಾರಣ ಏನು ಅಂದರೆ, ನನ್ನನ್ನು ಅತ್ಯಂತ ತುಚ್ಛವಾಗಿ ಪಕ್ಷದಲ್ಲಿ ಇತ್ತೀಚೆಗೆ ನೋಡಿಕೊಳ್ಳಲಾಗ್ತಾ ಇದೆ. ನನ್ನ ಜೊತೆ ಅತ್ಯಂತ ಅಸಭ್ಯವಾಗಿ ಈ ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ವರ್ತಿಸ್ತಾ ಇದ್ದಾರೆ BhupeshBaghel. ಇದಕ್ಕೆ ಕಾರಣ ಏನು? ಕಾರಣ ಏನು ಅಂದರೆ, ನಾನು ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಅಯೋಧ್ಯೆಯ ಶ್ರೀರಾಮ ಮಂದಿರದ ದರ್ಶನಕ್ಕೆ ಹೋಗಿದ್ದೆ. ಹೀಗಾಗಿ ಪಕ್ಷದಲ್ಲಿ ಇರುವಂಥ ಹಿರಿಯ ಪದಾಧಿಕಾರಿಗಳೇನಿದ್ದಾರೆ ನನ್ನನ್ನು ಒಬ್ಬ ಅಸ್ಪೃಶ್ಯೆಯ ಹಾಗೆ ನೋಡ್ತಾ ಇದ್ದಾರೆ. ಹೆಂಗಿದೆ ಸ್ವಾಮಿ ಇದು ವರಸೆ ಹೆಂಗಿದೆ ನೋಡಿ. ಇಪ್ಪತ್ತೆರಡು ವರ್ಷ ಕೆಲಸ ಮಾಡಿದ್ದಾರೆ RadhikaKhera. ಪಕ್ಷ ಅತ್ಯಂತ ಕಷ್ಟತಮ ಸ್ಥಿತಿಯಲ್ಲಿದ್ದಾಗ ಕೂಡ ಪಕ್ಷದ ಪರವಾಗಿ ಸಮರ್ಥನೆ ಮಾಡಿಕೊಂಡು ಎಲ್ಲ ವಾಹಿನಿಗಳಲ್ಲಿ ಮಾತನಾಡ್ತಾ ಇದ್ದಂಥ ವ್ಯಕ್ತಿ ಈಕೆ. ಪಕ್ಷದ ತಪ್ಪುಗಳಿದ್ದಾಗಲೂ ಪ್ರಮಾದಗಳಿದ್ದಾಗಲೂ ಅದನ್ನು ಸಮರ್ಥಿಸಿಕೊಂಡಂಥವ್ರು. ಜೊತೆಗೆ ರಾಷ್ಟ್ರೀಯ ಸಂಯೋಜಕಿ, ಸಮನ್ವಯ ಮಾಡ್ತಾ ಇದ್ರು. ಕೇವಲ ವಕ್ತಾರೆ ಮಾತ್ರ ಅಲ್ಲ. ಆಕೆ ಮಾಡಿದ ಪ್ರಮಾದವೇನು, ಆಕೆ ಮಾಡಿದ ಅಪರಾಧವೇನು ಅಂದರೆ, ಆಕೆ ರಾಮ ಮಂದಿರಕ್ಕೆ ರಾಮನ ದರ್ಶನಕ್ಕೆ ಹೋಗ್ಬಿಟ್ರು, ಆದ್ದರಿಂದ ಈಕೆಯನ್ನು ಹೊರಗಡೆ ಇಡಬೇಕು. ಇದು ಕಾಂಗ್ರೆಸ್ ಪಕ್ಷದ ಧೋರಣೆ. ಸುಬ್ರಹ್ಮಣ್ಯನ್ ಸ್ವಾಮಿ ತುಂಬ ಚೆನ್ನಾಗಿ ಹೇಳ್ತಾರೆ. ಈ RahulGandhi, ಪ್ರಿಯಾಂಕಾ ವಾಡ್ರಾ, SoniaGandhi ಬೆಳಗ್ಗೆಯಿಂದ ಸಂಜೆ ತನಕ ರಾಮ ಕೃಷ್ಣ ರಾಮ ಕೃಷ್ಣ ಅಂತ ದೇವಸ್ಥಾನಕ್ಕೆ ಹೋದಂಗೆ ನಾಟಕ ಮಾಡ್ತಾರೆ. ಸಂಜೆ ಆದ ತಕ್ಷಣ ಚಾಪೆಲ್ಗೆ ಹೋಗಿ ಅಲ್ಲಿ ಹೋಗಿ ಕನ್ಫೆಷನ್ ಬಾಕ್ಸಲ್ಲಿ ನಿಂತು ನನ್ನಿಂದ ತಪ್ಪಾಗಿದೆ ಅಂತ ಕೇಳಿಬಿಡ್ತಾರೆ. ಅಲ್ಲಿಗೆ ಅವ್ರ ತಪ್ಪು ಅವತ್ತಿನ ದಿವಸ ಕ್ಷಮೆ ಆಗಿಬಿಡುತ್ತೆ ಅಂತ. ಹಿಂದೂ ಧರ್ಮದ ಅತ್ಯಂತ ತೀವ್ರವಾದಂಥ ವಿರೋಧ ಮಾಡುವಂಥ ಯಾವುದಾದ್ರೂ ಕುಟುಂಬ ಇದ್ದರೆ ಅದು ಗಾಂಧಿ ಕುಟುಂಬ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಗಾಂಧಿ ಅಂದರೆ ನಕಲಿ ಗಾಂಧಿನ ಹೇಳ್ತಾ ಇರೋದು, ಗಾಂಧಿ ಕುಟುಂಬ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಮೊನ್ನೆ RahulGandhi ಅವ್ರನ್ನ ಮಹಾರಾಷ್ಟ್ರದ ಒಂದು ಕಾರ್ಯಕ್ರಮಕ್ಕೆ ಕರೆಯಲಾಗತ್ತೆ. ಮಹಾರಾಷ್ಟ್ರದ ಅಸ್ಮಿತೆ ಛತ್ರಪತಿ ಶಿವಾಜಿ ಮಹಾರಾಜ್, ಅದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಹಿಂದವಿ ಸಾಮ್ರಾಜ್ಯದ ಪ್ರಖರವಾದಂಥ ಹೋರಾಟಗಾರನಾದಂಥ ಆತನ ಶಾಲನ್ನು ಇವರು ಹೊಲ್ಸ ಹೊದಿಸಲಾಗತ್ತೆ. RahulGandhi ಏನು ಮಾಡ್ತಾರೆ ಗೊತ್ತಾ? ಅದನ್ನು ತೊಗೊಂಡು ಮೂಗಿಂದ ಸುಂಬಳ ಒರೆಸ್ಕೊತಾರೆ. ಯಾವ ಸುಂಬಳವನ್ನು ಹಿಂದೆ ಮಲ್ಲಿಕಾರ್ಜುನ್ ಮುತ್ಯಾನ ಬೆನ್ನಿಗೆ ಒರೆಸಿದ್ರು, ಅದೇ ರೀತಿ ಈ ಬಾರಿ RahulGandhi ಆ ಶಾಲೇನಿದೆ ಅಲ್ಲ, ಅದಕ್ಕೊಂದು ಗೌರವ ಇದೆ. ಶಾಲು ಅಂದರೆ ಶಾಲಲ್ಲ, ಅದು ನಿಮಗೆ ನೀಡ್ತಾ ಇರುವಂಥ ಗೌರವ ಸಮರ್ಪಣೆಯ ಸ್ಮರಣಿಕೆಯಾಗಿ ನಾವು ಕೊಡ್ತಾ ಇರುವಂಥದ್ದು ಅನ್ನುವಂಥ ನಿಟ್ಟಿನಲ್ಲಿ ಕೊಟ್ಟಂಥದ್ದು. ಅದನ್ನು ತೊಗೊಂಡು ಮೂಗು ಒರೆಸ್ಕೋತಾರೆ. ಅದಾದಮೇಲೆ ಒಂದು ಕಂಚಿನ ಪ್ರತಿಮೆಯನ್ನು ಕೊಡಲಾಗತ್ತೆ ಶಿವಾಜಿ ಮಹಾರಾಜ್ ಅವ್ರದ್ದು.
ಭಾಗ್ಯ ಅದು ಸಿಗೋದು. ಶಿವಾಜಿ ಮಹಾರಾಜವರ ಪುತ್ಥಳಿ ಸಿಗತ್ತೆ ಅಂದರೆ ಭಾಗ್ಯ ಅಂತ ನಾವು ಪರಿಭಾವಿಸಬೇಕು ಈ ದೇಶದ ಬಹುಸಂಖ್ಯಾತ ಹಿಂದೂಗಳು. ಆದರೆ RahulGandhi ಅದನ್ನು ಮುಟ್ಟಲಿಕ್ಕೆ ಸಿದ್ಧರಿರುವುದಿಲ್ಲ. ಅವರ ಕಾರ್ಯಕರ್ತರು ಅಕ್ಕಪಕ್ಕ ಇದ್ದವರು ಕಷ್ಟಪಟ್ಟು ಕಷ್ಟಪಟ್ಟು ಅದನ್ನು ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಮುಟ್ಟದಂಗೆ ಮಾಡಿ ಕೈ ತಕ್ಕೊಂಡ್ಬಿಡ್ತಾರೆ. ಮಿಮೋಸಾ ಅಂತ ಒಂದು ಪ್ಲ್ಯಾಂಟ್ ಇದೆ, ಮುಟ್ಟಿದರ ಮುನಿ ಅಂತ ಕನ್ನಡದಲ್ಲಿ ಗಿಡದ ಹೆಸರು. ಮುಟ್ಟಿದ ತಕ್ಷಣ ಹಿಂಗೆ ಮುಚ್ಕೊಂಡ್ಬಿಡ್ತದೆ. ಆ ಥರ ಇವರು ಟಚ್ ಮಾಡಿ ಅದನ್ನು ತೊಗೊಂಡು ಹೋಗಿ ವೇದಿಕೆಯ ಮೇಲೆ ಇಡ್ತಾರದನ್ನ, ಶಿವಾಜಿ ಮಹಾರಾಜರ ಪ್ರತಿಮೆಯನ್ನು ಇಡ್ತಾರೆ. ಅಲ್ಲಿಂದ ಖಾಲಿ ಮಾಡಿಸಿದ ಜಾಗ ತಗ್ ತಕ್ಕೊಂಡು ಹೋಗೋಣ ಅಂತ ಹೇಳ್ತಾರೆ RahulGandhi. ನೋಡಿ ಹೇಗಿದೆ ಹಿಂದೂ ಧರ್ಮದ ವಿರೋಧ, ದ್ವೇಷ ಯಾವ ಮಟ್ಟಿಗೆ ಇವ್ರ ಮನಸ್ಸಲ್ಲಿದೆ ಅನ್ನೋದು ಇವು ಎರಡು ಘಟನೆಯಿಂದ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈ ಮನುಷ್ಯ ಭಾರತ್ ಜೋಡೋ ಯಾತ್ರೆ ಹೋಗಿದ್ರು. ಹೋದಂಥ ಸಂದರ್ಭದಲ್ಲಿ ಮೊದಲು ಹೋಗಿದ್ದು ಎಲ್ಲಿ ಗೊತ್ತಾ? ಚರ್ಚ್ ಹೋಗಿ ಒಬ್ಬ ಪಾದ್ರಿನ ಭೇಟಿಯಾದರು. ಮೊದಲನೇ ವಿವಾದ ಶುರುವಾಗಿದ್ದೆ ಅಲ್ಲಿ, ಫಸ್ಟ್ ಟೈಮ್ ಭಾರತ್ ಜೋಡೋ ಯಾತ್ರೆ ಆದಾಗ, ಕನ್ಯಾಕುಮಾರಿ ಸೇ ಕಾಶ್ಮೀರ್ ತಕ್ಕ ಅಂತ ಹೇಳ್ಕೊಂಡ್ರಲ್ಲ ಆವಾಗ ಆತ ಯೇಸು ಮಾತ್ರ ದೇವರು, ಬೇರೆ ಯಾರು ದೇವರಲ್ಲ ಅಂತ ಬಹಿರಂಗವಾಗಿ ಸಾರಿದ. ಆ ಸಂದರ್ಭದಲ್ಲಿ ಈ ಮನುಷ್ಯ ಇಲ್ಲ, ಈ ದೇಶ, ಈ ಮನುಷ್ಯ ಹೊರಗಡೆ ಎಲ್ಲರೂ ಕಾಣೋ ಹಾಗೆ ಜನಿವಾರ ಹಾಕೊಂಡಿದ್ದ. ನನಗೆ ನಗು ಬಂತು, ಈ ಮನುಷ್ಯ ಯಾಕೆ ಇಷ್ಟೆಲ್ಲ ನಾಟಕ ಆಡ್ತಾ ಇದ್ದಾನೆ, ಯಾಕೆ ಈ ಥರ ಛದ್ಮವೇಷವನ್ನು ಧರಿಸ್ತಾರೆ ಇವರೆಲ್ಲ ಅಂತ ಕೇಳಿದರೆ, ನಂದು ಕೌಲ್ ದತ್ತಾತ್ರೇಯ ಗೋತ್ರ ಅಂತ. ಇದು ಎಲ್ಲಿದೆ ಅಂತ ನನಗಿನ್ನೂ ತನಕ ಅರ್ಥ ಆಗಿಲ್ಲ. ಕಂಡ ಕಂಡ ದೇವಸ್ಥಾನಕ್ಕೆ ಹೋಗ್ತಾನೆ, ಅಲ್ಲಿ ಹೋಗಿ ಕ್ಷೀರಾಭಿಷೇಕ ಮಾಡ್ತಾರೆ, ಜಲಾಭಿಷೇಕ ಮಾಡ್ತಾನೆ, ದೇವ್ರ ಮುಂದೆ ಹಣೆಗೆ ಭಸ್ಮ ಹಚ್ಚಿಸ್ಕೋತಾನೆ, ತ್ರಿಪುಂಡ ಭಸ್ಮ, ಅರಶಿನವನ್ನು ಹಚ್ಚಿಸ್ಕೋತಾನೆ, ಕುಂಕುಮವನ್ನು ಹಚ್ಚಿಸ್ಕೋತಾನೆ, ಎಲ್ಲ ಮಾಡ್ತಾನೆ, ಫೋಟೋ ಪೋಸ್ ಕೊಡ್ತಾನೆ, ಎಲ್ಲ ಮಾಡ್ತಾಯಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಬಾರಿ ನೋಡಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿದ್ದು ನೋಡಿದಿರಾ? ಇವರದೇ ಕಾನ್ಸ್ಟಿಟ್ಯೂಯೆನ್ಸಿ ಆಗಿರುವಂಥ ರಾಯ್ಬರೇಲಿ ಏನಿದೆಯಲ್ಲ, ಈಗ ಎರಡನೇ ಬಾರಿ ಹೋಗಿದಾರಲ್ಲ, ಈಗ ಆ ಕಾನ್ಸ್ಟಿಟ್ಯೂಯೆನ್ಸಿ ಕೇವಲ ನೂರು ಕಿಲೋಮೀಟರ್ ದೂರದಲ್ಲಿ ಅಯೋಧ್ಯೆ ಇರೋದು. ಅಯೋಧ್ಯೆ ಹೋಗಿ ಶ್ರೀರಾಮ ದರ್ಶನ ಏನಾದರೂ ಮಾಡಿದ್ರೆ ಅವರು? ಯಾಕೆ ಮಾಡಲಿಲ್ಲ? ಅವಾಗೇನೋ ಫಂಕ್ಷನ್ನು, ಅದು ಆರ್ ಎಸ್ ಎಸ್ ಫಂಕ್ಷನ್ನು, ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ, ಇದು ಅಂಶವರ್ಸರದಲ್ಲಿ ಮಾಡಿದ್ದಾರೆ, ಇನ್ನೂ ದೇವಸ್ಥಾನವೇ ಮುಗಿದಿಲ್ಲ, ಪೊಲಿಟಿಕಲ್ ಅಜೆಂಡಾ, ಆದ್ದರಿಂದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಕಾರ್ಯಕ್ರಮಕ್ಕೆ ಹೋಗಲ್ಲ ನಾವು, ಇದನ್ನು ನಾವು ವಿರೋಧಿಸ್ತೀವಿ ಅಂದರು. ಓಕೆ, ನಿಮ್ಮ ಕಾರ್ಯಕ್ರಮ ಇದು ನಾಟಕ ಅನ್ನಿಸ್ತಾ ಇದೆ, ಬೇಡ. ಶ್ರೀರಾಮನ ಮೇಲೆ ಏನು ದ್ವೇಷ ನಿಮಗೆ? ಅದಾದಮೇಲೆ ಈಗ ಮಂದಿರ ಆಗಿದೆ, ಮಂದಿರ ಆದಮೇಲೆ ಹೋಗಿ ದೇವರ ದರ್ಶನ ಮಾಡಲಿಕ್ಕೆ ಏನು ಕಷ್ಟ, ಯಾಕೆ ಹೋಗಿಲ್ಲ? ಎಲ್ಲ ಕಡೆ ಒಂದು ನಕಲಿ ವಿಡಿಯೋ ಹರಿದಾಡ್ತಾ ಇದ್ದೀವಿ. ಇವ್ರು ಹೋದಂಥ ಸಂದರ್ಭದಲ್ಲಿ ಮೋದಿ ಮೋದಿ ಅಂತ ಜನ ಕೂಗಾಡ್ತಾ ಇದ್ದಾರೆ, ಈತ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿದ್ರು ಅಂತ. ಅದಲ್ಲ, ಅದು ಹೋಗಿದ್ದಲ್ಲ, ಸುಳ್ಳು ವಿಡಿಯೋ, ಅದು ನಕಲಿ ವಿಡಿಯೋಗಳು. ಅಂದರೆ ಈ ಮನುಷ್ಯನಿಗೆ ಮತ್ತು ಇವರ ಪಕ್ಷಕ್ಕೆ ಶ್ರೀರಾಮ ಅಂದರೆ ಅಪಥ್ಯ. ರಾಮಸೇತು ಸಂದರ್ಭದಲ್ಲಿ ಕಾಲ್ಪನಿಕ ಶ್ರೀರಾಮ ಅಂತ ಹೇಳಿದವರು, ರಾಮಸೇತು ಅನ್ನೋದೇ ಸುಳ್ಳು ಅಂತ ಹೇಳಿದಂಥ ಜನ ಇವರು.
ಹೀಗಾಗಿರುವಾಗ ಇವರದೇ ವಕ್ತಾರೆ ಒಬ್ಬರು ರಾಮ ಮಂದಿರಕ್ಕೆ ಹೋಗಿ ಬಂದಿದ್ದೀನಿ ಅಂದ್ರೆ ಸಹಿಸಲಿಕ್ಕೆ ಇವ್ರಿಗೆ ಹೆಂಗೆ ಸಾಧ್ಯ ಆಗತ್ತೆ? ಒಬ್ಬ ಅತ್ಯಂತ ಪ್ರಕಾಂಡ ಪಂಡಿತ, he is a famous professor GauravVallabh ಅಂತ ಇವ್ರ ಪಕ್ಷದಲ್ಲಿದ್ದರು. ಅದು ಹೆಂಗೆ ಇವ್ರ ಪ ಪಕ್ಷದಲ್ಲಿದ್ದರು ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ದೊಡ್ಡ ಎಕನಾಮಿಸ್ಟು, ಚಾರ್ಟರ್ಡ್ ಅಕೌಂಟೆಂಟು, ತುಂಬ ಚೆನ್ನಾಗಿ ವಾದ ಮಂಡನೆ ಮಾಡುವ ಮನುಷ್ಯ, ವಾಗ್ಮಿ. ಆತ ಕೂಡ ಅವರು ರಾಷ್ಟ್ರೀಯ ವಕ್ತಾರರಾಗಿದ್ದರು, GauravVallabh ಅಂತೇಳಿ. ನೀವು ಗೂಗಲ್ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಅವ್ರು ಬಿಟ್ಟ ಸಂದರ್ಭದಲ್ಲಿ ಹೇಳಿದರು, ನೀವೇನಾದರೂ ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ ಎರಡನ್ನು ಪಾಲಿಸಬೇಕು. ಒಂದು ಹಿಂದೂ ಧರ್ಮವನ್ನು ದ್ವೇಷಿಸಬೇಕು, ಎರಡನೇದು ರಾಷ್ಟ್ರಾಭಿಮಾನದ ಬಗ್ಗೆ ಮಾತಾಡಬಾರ್ದು. ಅವೆರಡೂ ಮಾತಾಡಿದರೆ ನಿಮ್ಮನ್ನು ಆರ್ ಎಸ್ ಎಸ್ ಅಂತಾರೆ, ಬಿ ಜೆ ಪಿ ಅಂತಾರೆ. ಅವೆರಡನ್ನೂ ಮಾತನಾಡಬೇಡ ಅಂತ ನನಗೆ ನಿಬಂಧನೆ ಇರುವುದರಿಂದ, ಷರತ್ತಿರುವುದರಿಂದ ನಾನು ಪಕ್ಷವನ್ನು ತೊರೆದಿದ್ದೇನೆ ಅಂತ ಹೇಳಿದರು. ಅಂದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವಂಥ ಅಘೋಷಿತವಾದಂಥ ವಾತಾವರಣ ಹೇಗಿದೆ ಅನ್ನುವುದನ್ನು ನೀವು ಅರ್ಥ ಮಾಡ್ಕೋಬೇಕು. ಬರೀ GauravVallabh ಅಂತ ಒಬ್ಬರೇ ಅಲ್ಲ, ನಿಮ್ಗೆ GauravVallabh ಒಬ್ಬರೇ ಅಲ್ಲ, ಅವ್ರ ಜೊತೆ RohanGupta ಅಂತ ಒಬ್ಬರು, ಅವರ I T head ಆದಂಥ ವ್ಯಕ್ತಿ. ಆತ ಹೇಳ್ತಾರೆ, ಗುಜರಾತಿನ ನಮ್ಮ ಮನೆಯಲ್ಲಿ ಹಬ್ಬ ಮಾಡಿದ್ದ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದರೆ ಕೆಂಡಾಮಂಡಲ ಆಗ್ತಾ ಇದ್ರು ಕಾಂಗ್ರೆಸ್ ಪಕ್ಷದಲ್ಲಿ RahulGandhi ಹಿಡಿದು ಎಲ್ಲರೂ, ಅವರ ಕರಟಕ ದಮನಕಗಳಿದಾರಲ್ಲ, ಜಯರಾಮ್ ರಮೇಶು, ಕೆ ಸಿ ವೇಣುಗೋಪಾಲು, ಇವರೆಲ್ಲ ಆ ರೀತಿಯಾದಂಥ ಹಿಂದೂ ವಿರೋಧಿ ಮನಸ್ಥಿತಿ ಇರುವ ಜನ. ಹಾಗಾದರೆ ಇವರು ಅದೇ ರಾಮ ಮಂದಿರದ ಬಗ್ಗೆ ಮಾತಾಡಂಥ ಚರಣ್ಜಿತ್ ಚನ್ನಿಗೆ ಪಂಜಾಬ್ದಲ್ಲಿ ಯಾಕೆ ಟಿಕೆಟ್ ಕೊಟ್ಟರು? ಅಲ್ಲಿ ಬೇರೆ ಇನ್ನೊಂದು ಕ್ಯಾಂಡಿಡೇಟ್ ಇಲ್ಲ, ಆತ ದುರ್ಬಲ ಅಲ್ಲ, ಅವ್ರು ಟಿಕೆಟ್ ಕೊಟ್ಟರು. ಇನ್ನು ಹರಿಯಾಣದಲ್ಲಿ ಈ DeependraHooda ಟಿಕೆಟ್ ಕೊಟ್ಟರು. DeependraHooda ಯಾಕೆ ಟಿಕೆಟ್ ಕೊಟ್ಟರು? DeependraHooda ಬಿಟ್ಟರೆ ಇನ್ನೊಬ್ರು ಯಾರು ಇಲ್ಲ ಅಲ್ಲಿ. ಹತ್ತಕ್ಕೆ ಹತ್ತು ಭಾರತೀಯ ಜನತಾ ಪಕ್ಷ ಗೆದ್ಕೊಂಡ್ಬಿಡುತ್ತೆ, ಆದ್ದರಿಂದ ಕೊಟ್ಟರು. ಇನ್ನು Vikramadityasingh ಮಂಡಿ, ಹಿಮಾಚಲ್ ಪ್ರದೇಶದಲ್ಲಿ ಟಿಕೆಟ್ ಕೊಟ್ಟರು. ನಾನು ಮಂಡಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಿದ್ದೆ, ಮಂಡಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗಿದ್ದೆ, ಹರಿಯಾಣದಲ್ಲಿ ಎಲ್ಲ ಕಡೆ ಓಡಾಡಿದೆ, ಪಂಜಾಬಿನ ಹಲವಾರು ಕಾನ್ಸ್ಟಿಟ್ಯೂಯೆನ್ಸಿ ಕಳೆದ ಒಂದು ವಾರದಿಂದ ಓಡಾಡ್ತಾ ಇದ್ದೀನಿ. ಇಡೀ ಉತ್ತರ ಭಾರತದ ಬಹಳಷ್ಟು ಪ್ರದೇಶ, ದಿಲ್ಲಿಯಿಂದ ಹಿಡಿದು ಎಲ್ಲ ಕಡೆ ಪ್ರತಿನಿತ್ಯ ಬೆಳಗ್ಗಿಂದ ಸಂಜೆವರೆಗೂ ಸುತ್ತಾಡ್ತಾ ಇದ್ದೀನಿ ನಾನು. ವಾತಾವರಣ ಹೇಗಿದೆ ಅಂದರೆ ಎಲ್ಲಿ ಕಾಂಗ್ರೆಸ್ ಅನ್ನುವಂಥ ಪಕ್ಷ ಇದೆಯಾ ಅಂತ ಇಲ್ಲಿಯ ಜನರಿಗೆ ಗೊತ್ತಿಲ್ಲ, ಅಂಥ ಸ್ಥಿತಿಯಲ್ಲಿದೆ. ಆಮ್ ಆದ್ಮಿ ಆಮ್ ಆದ್ಮಿ ಅಂತ ನಾವು ದಿನಾ ವಿಡಿಯೋ ಮಾಡ್ತೀವಿ. ಅರವಿಂದ್ ಕೇಜ್ರಿವಾಲ್ ಲವಲೇಶವು ದಿಲ್ಲಿಯಲ್ಲಿ ಇಲ್ಲ, ನೆನ್ಪಿಟ್ಕೊಳ್ಳಿ. ರಾಷ್ಟ್ರ ಮಟ್ಟದಲ್ಲಿ ಇವರು ಮಾಧ್ಯಮದ ಮೂಲಕ ಸೆಲೆಬ್ರಿಟಿ ಆದವರೇ ವಿನಃ ಗ್ರೌಂಡ್ನಲ್ಲಿ ಇವ್ರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ. ಅರವಿಂದ್ ಕೇಜ್ರಿವಾಲ್ ಹೆಸರು ಕೂಡ ದಿಲ್ಲಿಯಲ್ಲಿಲ್ಲ. ನೀವು ಸ್ವತಃ ಬಂದು ನೋಡಿದರೆ ಗೊತ್ತಾಗತ್ತೆ. ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ, ಹಿಮಾಚಲ ಪ್ರದೇಶ ನಾಲ್ಕು ರಾಜ್ಯಗಳನ್ನು ಕಳೆದ ಹತ್ತು ದಿವಸಗಳಿಂದ ಓಡಾಡ್ತಾ ಇದ್ದೀನಿ ನಾನು. ನರೇಂದ್ರ ಮೋದಿ ಹೆಸರು ಬಿಟ್ಟರೆ ಮತ್ತೊಂದು ಹೆಸರು ಎಲ್ಲೂ ಕಾಣ್ತಾ ಇಲ್ಲ. ನಿಮಗೆ ಹೇಳಿದ್ರೆ ಉತ್ಪ್ರೇಕ್ಷೆ ಅನಿಸುತ್ತೆ, ವಾಸ್ತವದಲ್ಲಿ ಇರೋದು. ಆದ್ದರಿಂದ ಇವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಈಗ ಖೇರಾ ಹೋಗಿರೋದ್ರಿಂದ ಬಹಳ ದೊಡ್ಡ ನಷ್ಟ ಆಗಿದೆ ಪಕ್ಷಕ್ಕೆ ಅಂತ ನಾನು ಹೇಳೋದಿಲ್ಲ. ಆದರೆ ಒಂದು ಪಕ್ಷ ಎಷ್ಟು ಅಪಾಯಕಾರಿಯಾಗಿದೆ ಹಿಂದೂ ಧರ್ಮಕ್ಕೆ ಅನ್ನೋದು ನಮ್ಮ ಮತದಾರರಿಗೆ ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿರೋದು. RadhikaKhera ಇಲ್ಲಿಲ್ಲ, ಇನ್ನೊಂದು ಕಡೆ ಎಲ್ಲ ಎಲ್ಲೋ ಗೆಲ್ತಾರೆ, ಮತ್ತೊಂದು ಕಡೆ ಸೇರ್ಕೋತಾರೆ, ಮತ್ತೊಂದು ಪಕ್ಷಕ್ಕೆ ಸೇರ್ಕೋತಾರೆ, ಇನ್ನೇನೋ ಮಾಡ್ತಾರೆ. ಇಪ್ಪತ್ತೆರಡು ವರ್ಷ ಕಾಂಗ್ರೆಸ್ಸಿಗೆ ದುಡಿದಿದ್ದಾರೆ.
ಆದರೆ ಪಕ್ಷದ ಸ್ಥಿತಿ ಹೇಗಿದೆ ಅನ್ನುವುದಕ್ಕಾಗಿ ಈ ಸಂಚಿಕೆ ಮಾಡಿದ್ದು. ಇದರ ಬಗ್ಗೆ ದಯವಿಟ್ಟು ನನಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.